ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ತೆ, ನನ್ನ ಹೆಸರು ಸ್ವರೂಪರಾಣಿ ಅಂತ ಹೇಳಿ.
ಹಾಂ, ಪೂರ್ಣ ಹೆಸರು ಮೇಡಮ್?
ನಾನು ಇದು ಮೈಸೂರು ಜಿಲ್ಲಾ ಹಂಪಾಪುರ, KR ನಗರ ತಾಲೂಕು ಹಂಪಾಪುರ.
ಹಾಂ ಹಾಂ
ಮೈಸೂರು ಜಿಲ್ಲೆಯಲ್ಲಿ HD ಕೋಟೆ ತಾಲೂಕಲ್ಲೂ ಒಂದು ಹಂಪಾಪುರ ಇದೆ, ಆದರೆ ಇದು KR ನಗರ ತಾಲೂಕಿನ ಹಂಪಾಪುರ.
ಹ್ಞೂ ಮೇಡಮ್, ಅದು MD ಪಂಚಗವ್ಯ ಅಂತ ಇದೆ ನಿಮ್ಮ ಹೆಸರಿನಲ್ಲಿ.
ಹೌದು.
ಅಂದರೆ ಅದು MD ಪಂಚಗವ್ಯ ಅಂದರೆ ಅದು ಯಾವ ಥರ ಮ್ಯಾಮ್? ಅದು ಸಬ್ಜೆಕ್ಟ್?
ಅಂದರೆ ಪಂಚಗವ್ಯ ಅಂತಂದರೆ ದೇಸಿ ಹಸುವಿನ ಏನು ಉತ್ಪನ್ನ ಬರುತ್ತೆ ಅದನ್ನು ಗವ್ಯ ಅಂತ ಕರಿತೀವಿ.
ಹಾಂ ಹ್ಞೂ
ಅವುಗಳಿಂದ ಆಧಾರವಾಗಿ ನಾವು ಪ್ರಾಡಕ್ಟ್ಸ್ನ ಮಾಡ್ತೀವಿ. ಆ ವಿಷಯದಲ್ಲಿ ನಾನು MD ಪದವಿನ ಪಡ್ಕೊಂಡಿದ್ದೀನಿ.
ಅದು ಎಲ್ಲಿ ಮುಗಿಸಿದ್ದಾರೆ ಮೇಡಮ್? ಅಂದರೆ ಅದಕ್ಕೇನಾದರೂ ವಿಶ್ವವಿದ್ಯಾಲಯ ಅಂತ ಏನಾದರೂ ಇರುತ್ತಾ?
ಹೌದು, ನಮಗೆ BSS ಅಂತ ಬೋರ್ಡ್ ಬರುತ್ತೆ. BSS ಅನ್ನೋದು ನೀತಿ ಆಯೋಗದ ಅಂಡರಲ್ಲಿ ಬರುವಂತಹ ಬೋರ್ಡು.
ಹಾಂ
ಅದರ ಅಡಿನಲ್ಲಿ ಈ ಕೋರ್ಸಸ್ಸನ್ನು ಮಾನ್ಯತೆ ಮಾಡಿದೆ ಸರ್ಕಾರ.
ಹಾಂ ಆದರೆ ಎಲ್ಲರೂ ಕಲಿಬೋದಾ ಮೇಡಮ್ ಇದನ್ನ ಏನಾದರೂ?
ಖಂಡಿತ ಕಲಿಬಹುದು.
ಹಾಂ
ಕರ್ನಾಟಕದಲ್ಲಿ ನಾನು ಕೂಡ ಇದನ್ನ ಕಲಿಸುವಂತಹ ಕೇಂದ್ರ ನಡೆಸ್ತಾ ಇದ್ದೀನಿ.
ಹಾಂ
ಈಗಲೂ ಕೂಡ ಇಬ್ಬರು ಇದ್ರದ್ದು ಪ್ರಾಕ್ಟಿಕಲಿಗೆ ಬಂದಿದ್ದಾರೆ.
ಅಂದರೆ ನಾವು ಇಲ್ಲಿ ಕಲಿಬೇಕಂದ್ರೆ ಇಲ್ಲಿ ಸತ್ಯ ಬರ್ಬೋದಾ ನಿಮ್ಮ ಹತ್ರ ನಾವು ಏನಾದರೂ?
ಏನು ಕಲಿಕೆಗೆ ಏನು ಮಾಡ್ತೀವಿ, ಥಿಯರಿನ ನಾವು ಆನ್ಲೈನಲ್ಲಿ ಕಲಿಸ್ತೀವಿ, ಪ್ರಾಕ್ಟಿಕಲ್ನ ಇಲ್ಲಿಗೆ ಬಂದು ಅವ್ರು ಮಾಡಬೇಕಲ್ಲ.
ಹ್ಞೂ ಹಾಂ ಹಾಂ ಆಸಕ್ತಿ ಬೇಕು.
ಕೈನಿಂದ ಮಾಡಿದ್ರೆ ತಾನೇ ಆಸಕ್ತಿ ಪ್ರಶ್ನೆ ಒಂದೇ ಅಲ್ಲ, ಥಿಯರಿ ಮಾಡಬೇಕಾದ್ರೂ ಆಸಕ್ತಿ ಇರಬೇಕು.
ಹಾಂ ಹಾಂ ಹ್ಞೂ
ಆದರೆ ಕೈನಿಂದ ಮಾಡಿದ್ರೆ ತಾನೇ ಆ ಕೆಲಸ ಮಾಡೋಕ್ಕೆ ಬರೋದು.
ಹ್ಞೂ ಹ್ಞೂ
ಪ್ರಾಕ್ಟಿಕಲ್ಗೆ ಇಲ್ಲಿಗೆ ಬರಲೇಬೇಕು.
ಹ್ಞೂ ಅಂದರೆ ಸುಮಾರು ಎಷ್ಟು ದಿನ ಕಲಿಯೋ ಸರ್?
ನಾವು ಒಂದು ಕೋರ್ಸ್ನಲ್ಲಿ ಸುಮಾರು 40 ಅವಧಿಗಳು ಥಿಯರಿಯನ್ನು ಕಲಿಸ್ಕೊಡ್ತೀವಿ.
ಹ್ಞೂ
ಪಂಚಗವ್ಯ ಅಂದ್ರೇನು, ದೇಸಿ ಹಸು ಅಂದ್ರೇನು, ಯಾತಕ್ಕೆ ಹಸು ಸಾಕಣೆ ಮಾಡಬಹುದು.
ಹ್ಞೂ ಹ್ಞೂ
ಇವಾಗೇನಾಗಿದೆ, ಯುವ ಜನಾಂಗ ತಮಗಿರೋ ಜಮೀನನ್ನಾಗಲಿ ದನಕರುಗಳನ್ನಾಗಲಿ ಬಿಟ್ಟು ಸಿಟಿಗೆ ಬೀಳ್ತಾ ಇದ್ದಾರಲ್ವ, ಅದ್ರ ಬದಲು ಹಳ್ಳಿನಲ್ಲಿ ಇದ್ಕೊಂಡೇ ಹಸು ಸಾಕಣೆ ಮಾಡಿ ಹೇಗೆ ನಾವು ಬದುಕು ಕಟ್ಕೊಳ್ಬೋದು ಮತ್ತು ಇನ್ನೊಂದಷ್ಟು ಜನಕ್ಕೂ ಉದ್ಯೋಗ ಸೃಷ್ಟಿ ಮಾಡಬಹುದು ಅನ್ನೋದನ್ನು ಅದನ್ನೆಲ್ಲ ಥಿಯರಿ ಮಾಡಿಟ್ವಿ.
ಹೌದು ಹೌದು. ಹ್ಞೂ ಹ್ಞೂ
ಅದಕ್ಕೆ ಸುಮಾರು ಒಂದು 4-5 ಯೂನಿಟ್ ನೋಟ್ಸಸ್ನ ರೆಡಿ ಮಾಡಿಕೊಂಡು ನಮ್ಮ ಬೋರ್ಡಿಂದ ಪರ್ಮಿಷನ್ ತಗೊಂಡು ಅದನ್ನು ಕಲಿಸ್ತಾ ಹೋಗ್ತೀವಿ. ಅದಕ್ಕನುಗುಣವಾಗಿ ಪ್ರತಿ ಯೂನಿಟ್ ನಾವು ಥಿಯರಿ ಕಲಿಸಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಾಕ್ಟಿಕಲ್ ಕಲಿಸ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಉದಾಹರಣೆಗೆ ಹೇಳಬೇಕಂದ್ರೆ ಕೃಷಿಗೆ ಸಂಬಂಧಪಟ್ಟಿದ್ದು ಕಲಿಸ್ತೀವಿ, ನಿತ್ಯ ಜೀವನಕ್ಕೆ ಬೇಕಾಗುವಂಥ ವಸ್ತುಗಳನ್ನು ತಯಾರು ಮಾಡ್ಕೊಳ್ಳೋದು ಕಲಿಸ್ತೀವಿ.
ಹ್ಞೂ ಹ್ಞೂ
ಹಾಗೆ ನಮ್ಮ ಶರೀರದ ಒಂದು ಆರೋಗ್ಯ ಚೆನ್ನಾಗಿರಬೇಕು, ಏನು ನಮಗೆ ವಾತಾವರಣ ಬದಲಾಯಿತು ಅಂತ ಎಫೆಕ್ಟ್ ಆಗಬಾರ್ದು, ಅಂಥದಕ್ಕೆ ಬೇಕಾಗೋದನ್ನು ಕಲಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನೆಗೆ ಡೆಕೋರೇಷನ್ ಮಾಡುವಂಥ ವಸ್ತುಗಳು, ದೇವ್ರ ಪೂಜೆಗೆ ಬೇಕಾಗುವಂತಹದ್ದು, ಆಮೇಲೆ ಈ ಹೆಣ್ಮಕ್ಳ ಆಭರಣಗಳು, ಈ ರೀತಿ ಎಲ್ಲ ಮಾಡ್ತಾ ಹೋಗ್ತೀವಿ.
ಹ್ಞೂ ಅದಕ್ಕೇನಾದರೂ ಸರ್ಟಿಫಿಕೇಟ್ ಏನಾದರೂ ಕೊಡ್ತೀರಾ ಮ್ಯಾಮ್ ಅದು?
ಖಂಡಿತ ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ, ತೋರಿಸ್ತೀನಿ ನಾನು ನಿಮಗೆ ಸರ್ಟಿಫಿಕೇಟನ್ನು ತೋರಿಸ್ತೀನಿ.
ಹಾಂ ಹಾಂ ಮತ್ತು ಎಷ್ಟು ಹಸು ಹಾಕಿದ್ರು ಮ್ಯಾಮ್? ಎಷ್ಟು?
ನಮ್ಮಲ್ಲಿ ಈಗ 84 ಹಸು ಇದೆ.
84 ಹಸು.
10 ಜಾತಿ ಇದೆ ಭಾರತೀಯ ದೇಸಿ ತಳಿಯಲ್ಲಿ, 10 ಜಾತಿ ಇದೆ.
ಹೌದಾ ಮ್ಯಾಮ್? ಹಾಂ,
ಸಂಖ್ಯೆ 84 ಇದೆ.
84. ತೋರಿಸ್ತಾರೆ ಮ್ಯಾಮ್ ಒಂದೊಂದಾಗಿ.
ಬನ್ನಿ ದಯವಿಟ್ಟು.
ಹ್ಞೂ
ನೋಡಿ, ಇಲ್ಲಿಂದ ಪ್ರಾರಂಭ ಆಗುತ್ತೆ ನಮ್ಮ ಗೋವಿನ ಪ್ರಯಾಣ.
ಹಾಂ.
ಇವರನ್ನೆಲ್ಲ ಇವಾಗಷ್ಟೇ ಮಳೆ ಬಂದಿದೆ, ಹಾಗಾಗಿ ಸ್ವಲ್ಪ
ಇದು ಯಾವ ತಳಿ ಮ್ಯಾಮ್ ಅದು?
ಇದು ಗೀರು ಮತ್ತು ಅಮೃತ ಮಹಲ್ ಸ್ವಲ್ಪ ಕ್ರಾಸ್ ಆದಂಥದ್ದು.
ಹಾಂ.
ಅದು ಏನಾಗುತ್ತೆ, ಗೋವುಗಳನ್ನು ಬಿಟ್ಟಾಗ ಅದೇ ಕ್ರಾಸ್ ಆಗಿಬಿಟ್ಟಿರುತ್ತೆ. ಅಂತಹ ತಳಿ ಇದು. ಇದು ಬಂದು ಹಳ್ಳಿಕಾರ್ ತಳಿ.
ಹ್ಞೂ.
ಇದು ಮಲೆನಾಡು ಗಿಡ್ಡ.
ಮಲ್ನಾಡಿಗಿಡ್ಡ.
ಇದು ಸಾಹಿವಾಲ್.
ಹಾಂ
ಸಾಹಿವಾಲ್ ಅಂದರೆ ಹರಿಯಾಣ ಹತ್ರ ಹಿಂದೂಸ್ತಾನ್ ಪಾಕಿಸ್ತಾನ್ ಮಧ್ಯದಲ್ಲಿ ಬರುವಂತಹ ತಳಿ ಇರುತ್ತೆ, ಅದಾಗತ್ತೆ.
ಹಾಂ
ಇದು ದೇವಣಿ ಅಂತ ಕರಿತೀವಿ. ಇದು ಮಹಾರಾಷ್ಟ್ರ, ಬೀದರು ಆ ಕಡೆಗೆ ಬರುವಂಥದ್ದು. ಇದರ ತಾಯಂದರು ಕೂಡ ಇದ್ದಾರೆ, ದೊಡ್ಡವರು ಇದ್ದಾರೆ ಇದರದ್ದು.
ಹಾಂ.
ಬನ್ನಿ, ಇವೆಲ್ಲ ಮಲೆನಾಡು ಗಿಡ್ಡ ತಳಿಗಳು. ಮಲೆನಾಡು ಗಿಡ್ಡ ನಮ್ಮ ಪ್ರಾದೇಶಿಕ ತಳಿ.
ಹ್ಞೂ
ಅಂದರೆ ಕರ್ನಾಟಕದಲ್ಲಿ ಮುಖ್ಯವಾಗಿ ನಾವು ಮಲೆನಾಡು ಗಿಡ್ಡ, ಹಳ್ಳಿಕಾರು, ಜವಾರಿ, ಆಮೇಲೆ ಬರ್ಗೂರು, ಅಮೃತ ಮಹಲ್, ಇದು 5 ತಳಿಗಳು ವಿಶೇಷವಾಗಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು.
ಹ್ಞೂ ಹ್ಞೂ
ಅದರಲ್ಲಿ ಪುನಃ ವೆರೈಟಿ ಮಾಡ್ಕೊತೀವಿ. ಮಲೆನಾಡು ಗಿಡ್ಡ ಬಂದ್ಬಿಟ್ಟು ಮಲೆನಾಡು ಪ್ರದೇಶ, ಶೃಂಗೇರಿ, ಚಿಕ್ಕಮಗಳೂರು, ಶೃಂಗೇರಿ, ಹಾಸನದ ಆ ಕಡೆಗೆ ಬರ್ತದೆ.
ಹ್ಞೂ. ಹೌದು ಮ್ಯಾಮ್, ಚಿಕ್ಕಮಗಳೂರು, ಹಾಸನ.
ಹಾಸನದ ಒಣಭಾಗ ಮತ್ತು ನಮ್ಮ ಮೈಸೂರು, ಮಂಡ್ಯ, ಚಾಮರಾಜನಗರ ಅರ್ಧ ಭಾಗ, ಅದರಲ್ಲೆಲ್ಲ ಬಂದ್ಬಿಟ್ಟು ಹಳ್ಳಿಕಾರ್ ಬರುತ್ತೆ.
ಹಾಂ.
ಆ ಥರ ಸಾಕ್ತಾ ಹೋಗ್ತೀವಿ.
ಇದು ಒಂದೇ ಕಡೆನೇ ಕಟ್ಬೋದಿತ್ತಲ್ಲ ಮ್ಯಾಮ್, ಬೇರೆ ಬೇರೆ ಏನು?
ಏನು ಹೇಳಿ?
ಇದು ಒಂದೊಂದು ತಳಿನೇ ಒಂದೇ ಥರ ಸಪ್ರೇಟಾಗಿ ಒಂದು ಕಡೆನೇ ಕಟ್ಟಿದ್ದಾರಲ್ಲ?
ಹಾಂ, ಹೌದು.
ಹಾಂ
ಅಂದರೆ ನೋಡಿ, ಇವಳು ಮಲೆನಾಡು ಗಿಡ್ಡ, ಇದು ತಾಯಿ, ಇವ್ರು 3 ಜನ ಅವ್ರ ಮಕ್ಕಳು,
ಹಾಂ ಹಾಂ ಹಾಂ.
ತಾಯಿ ಮಕ್ಕಳು ಒಂದಾಗೆ ಇರ್ತಾರೆ. ನಮ್ಮ ಇಡೀ ಫ್ಯಾಮಿಲಿ ಇದೆ.
ಇಡೀ ಒಂದು ಫ್ಯಾಮಿಲಿನೇ ಇಲ್ಲಿದೆ.
ಇಲ್ಲಿ ನಮ್ಮಲ್ಲಿ ಅನೇಕ ಹಸುಗಳದ್ದು ಫ್ಯಾಮಿಲೀಸ್ ಸಿಗ್ತವೆ.
ಹಾಂ ಹಾಂ.
ಇವಾಗ ನೀವು ಕೆಲವು ಹಸುಗೆ ತಾಯಿ, ಮಗಳು, ಮೊಮ್ಮಕ್ಕಳು ಎಲ್ಲ ಇದ್ದಾರೆ ಒಟ್ಟೊಟ್ಟಿಗೆ.
ಹೌದಾ ಮ್ಯಾಮ್?
ಹಾಂ, ಅವ್ರಿಗೆ ಪರಿಚಯ ಮಾಡಿಸ್ತಾ ಇರ್ತೀವಿ, ಏ ಇವಳು ನಿನ್ಗೆ ಅಣ್ಣ ಆಗಬೇಕು, ಇದು ನಿನಗೆ ಸೋದರ ಮಾವ ಆಗಬೇಕು, ನಿಮ್ಗೆ ಚಿಕ್ಕಮ್ಮ ಆಗಬೇಕು, ಈ ರೀತಿ ಪರಿಚಯ ಮಾಡಿ.
ಹಾಂ ಹಾಂ. ಅಂದರೆ ಒಂದು ಹಸು ಅಂದರೆ ಒಂದು ಭಾವನಾತ್ಮಕ ಜೀವಿ.
ಭಾವನಾತ್ಮಕ ಜೀವಿ ಮತ್ತು ಮನುಷ್ಯರಂತೆಯೇ ಅವಕ್ಕೂ ಸಂಬಂಧಗಳನ್ನು ನಾವು ಹೇಳ್ತಾ ಹೇಳ್ತಾ ಬೆಳೆಸೋದ್ರಿಂದ ನಾವು ಅದು ಮುಂದೆ ನಾವು ಕ್ರಾಸ್ ಮಾಡಿಸ್ಬೇಕಾದಾಗಲೂ ಅದನ್ನೇ ಈಗಷ್ಟೇ ಹೇಳ್ತಿದ್ದೆ, ಸಗೋತ್ರದಲ್ಲಿ ನಾವು ಮಾಡಿಸಲ್ಲ.
ಹಾಂ. ಹ್ಞೂ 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 ಹ್ಞೂ.
ಅಂದರೆ ಒಂದು ಹಸು ಇರುತ್ತೆ, ಅದೇ ಹಸುವಿನ ಮಗಳು ಮಗ ಸಮವಯಸ್ಸು ಬಂದಿದ್ರೂ ಕೂಡ ಅವ್ರಿಗೆ ಮಾಡಿಸಲ್ಲ ಕ್ರಾಸು.
ಹಾಂ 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 ಹಾಂ. ಅಂದ್ರೆ ಹಂಗ ಅಣ್ಣ ತಂಗಿ ಥರ.
ನಾವು ಹೆಂಗೆ ಮನುಷ್ಯರಲ್ಲಿ ಅಣ್ಣ ತಂಗಿ ಅಂದ್ಬಿಡ್ತೀವಿ, ಆ ರೀತಿಯೇ ನಾನು ಗೋವುಗಳಲ್ಲೂ ಅದೇ ನಿಯಮನ ಅನುಸರಿಸ್ಕೊಂಡು
ಅಂದರೆ ಬೇರೆ ಕಡೆ ಹುಡುಕಿ.
ಹೌದು ಹೌದು, ಬೇರೆ ಎಲ್ಲಾದರೂ ತರ್ತೀವಿ ಅಥವಾ ನಮ್ಮಲ್ಲೇ ಬೇರೆ ಹಸುವಿನ ಗಂಡು ಸಂತಾನ ಜೊತೆಗೆ ಮಾಡಿಸ್ತೀವಿ.
ಹಾಂ. ಹ್ಞೂ. ಸುಮಾರಾಗಿ ಎಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ ಮೇಡಮ್ ಇದು ಹಸು ಸಾಗಾಣಿಕೆ?
ಹಸು ಸಾಕಣೆ ಅನ್ನೋದು ಹುಟ್ಟಿನಿಂದನೇ ಇದ್ದಿದ್ದೇನೆ.
ಹಾಂ.
ಅದಕ್ಕೆ ಗೋಶಾಲೆಯ ಸ್ವರೂಪ ಕೊಟ್ಟು ಈಗ ಒಂದು 21-22 ವರ್ಷ ದಾಟ್ತು.
22 ವರ್ಷ.
ಹೌದು.
ಅಂದರೆ ಶುರು ಮಾಡೋಕ್ಕಿಂತ ಎಷ್ಟು ಹಸುಗಳಿದ್ವು ನಿಮ್ಮ ಹತ್ರ ಈಗ?
ಒಂದೇ ಒಂದು ಕಸಾಯಿಖಾನೆಗೆ ಹೋಗ್ತಾ ಇದ್ದಂಥ ಒಂದೇ ಒಂದು ಹಸುನ ತೂಕದಲ್ಲಿ ತಂದಿತ್ತು.
ಹಾಂ. ಹೌದಾ ಮ್ಯಾಮ್? ಅದು ಕಸಾಯಿ ಖಾನೆಗೆ ಹೋಗಿದ್ರೆ ಇಷ್ಟೊತ್ತಿಗೆ ಅದ್ರ ಜೀವ ಹೋಗಿರೋದು.
ಹಾಂ, ಈಗ ಅದ್ರ ಮೊಮ್ಮಕ್ಕಳಿದ್ದಾರೆ.
<laughs> ಅದು ಯಾವ ಯಾವ ಕಾರಣಕ್ಕಾಗಿ ಅದನ್ನ ಮಾರ್ತಾ ಇದ್ದಿದ್ರು ಅವರು?
ಆ ತಾಯಿ ಅದು ಅವ್ರು ಹೇಳ್ತಿದ್ದ ಉದಾಹರಣೆ ವಯಸ್ಸಾಗಿದೆ, ಬಡಕಲಾಗಿದೆ ಮತ್ತು ಕರು ಹಾಕಲ್ಲ ಅಂತ.
ಹಾಂ ಹಾಂ ಹಾಂ
ಅದು ನಮ್ಮನೆಗೆ ಬಂದ ಒಂದಿಷ್ಟು ನಾವು ಸೇವೆ ಮಾಡಿದ ಮೇಲೆ ಆರೋಗ್ಯವಂತ ಆಯಿತು, ಸುಮಾರು ಕರುಗಳನ್ನು ಕೊಡ್ತು, ಅವ್ರ ಮಕ್ಕಳುಗಳ ಕರುಗಳನ್ನು ಹಾಕಿದ್ರು.
ಹಾಂ ಹಾಂ. ಉಪಚಾರ ಮಾಡಿ. ಹಾಂ ಹಾಂ.
ಈಗ ಆ ಹಸು ಹೋಗಿ ಈಗ 1.5 ವರ್ಷ 2 ವರ್ಷನೂ ಆಗಿಲ್ಲ.
ಅಂದರೆ ಅದ್ರ ಮಕ್ಕಳು ಎಲ್ಲ ಈಗಿದಾವೆ.
ಇದ್ದಾರೆ, ಇಲ್ಲಿದ್ದಾರೆ, ತೋರಿಸ್ಕೊಡ್ತೀನಿ
ಹಾಂ. ಮತ್ತೆ ಯಾವ ಥರ ಇದೆ ಮ್ಯಾಮ್ ನೆಕ್ಸ್ಟ್?
ಬನ್ನಿ. ಇದು ಅಮೃತ ಮಹಲ್ ತಳಿ.
ಹಾಂ
ಹಾಂ ನೋಡಿ, ಇವರಿಬ್ಬರು ತಾಯಿ ಮಗಳೇ.
ಹಾಂ
ಇವತ್ತು ಇವಳಿಗೊಂದು ವಿಶೇಷ ಪೂಜೆ ಇತ್ತು.
ಹಾಂ.
ಅದೇ ನಮ್ಮ ಪಠ್ಯದಲ್ಲಿ ನೀವು ಕೇಳಿದ್ರಲ್ಲ, ನಾವು ಪಂಚಗವ್ಯ MD ಬಗ್ಗೆ ಕೇಳಿದ್ರಲ್ಲ, ಅದರಲ್ಲಿ ಗೋಪೂಜೆ ಮತ್ತು ಗೋ ಸಾವಿತ್ರಿ ಸ್ತೋತ್ರನ ಕೂಡ ನಾನು ಒಂದು ಪಟ್ಟಿಗೆ ಸೇರಿಸಿದ್ದೀನಿ.
MD. ಹ್ಞೂ
ಅದ್ರ ಮೂಲಕ ಗೋವಿನ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ದೇವರಿರುತ್ತೆ, ಹಾಗೆ ಅದು ವೈಜ್ಞಾನಿಕವಾಗಿ ಅಲ್ಲೇನಿರುತ್ತೆ ಅದನ್ನು ನಾವು ಕಲಿಸೋರ್ಗೆ ಹೇಳ್ತಾ ಹೋಗ್ತೀವಿ.
ಹ್ಞೂ. ಹೌದು.
ಸೊ ಇವತ್ತು ಇವಳಿಗೆ ನಮ್ಮ ವಿದ್ಯಾರ್ಥಿಗಳಿಂದ ಪೂಜೆ ಮಾಡಿಸಿಸ್ತೆ.
ಹ್ಞೂ
ನೋಡಿ, ಅವಳು ಎಷ್ಟು ಚೆನ್ನಾಗಿ ಸಹಕರಿಸ್ತಾಳೆ ಅಂದರೆ, ಇದನ್ನು ನಾವು ಗಂಗೆ ದೊಗಲು ಅಂತ ಕರಿತೀವಿ.
ಹ್ಞೂ. ಹಾಂ ಹಾಂ
ಈ ಗಂಗೆ ದೊಗಲನ್ನ ಹಿಂಗೆ ನೇವರಿಸಿದ್ರೆ ಅವಳಿಗೆ ತುಂಬ ಪ್ರೀತಿ ಆಗುತ್ತೆ.
ಹಾಂ.
ಇವಳ ಹೆಸರು ಭಾಗೀರಥಿ ಅಂತ.
ಭಾಗ್ಯ.
ಅವಳು ಇವಳ ಮಗಳು ಅಂಜಲಿ ಅಂತ. ಇನ್ನು ಹೌದು, ಪ್ರತಿಯೊಬ್ಬರಿಗೂ ಹೆಸರಿದೆ.
ಹೌದು, ಎಲ್ಲದಕ್ಕೂ ಹೆಸರು ಇಟ್ಟಿದ್ದಾರೆ ಮ್ಯಾಮ್. ಹಾಂ
ಆ ಹೆಸರಿಡಬೇಕಾದ್ರೆ ಕಾರಣ ಹುಡುಕ್ತೀವಿ. ಅವತ್ತೇನಾದರೂ ವಿಶೇಷ ದಿನ ಇದೆಯಾ, ಅದು ಹಬ್ಬ ಹರಿದಿನ ಆಗಬಹುದು, ಯಾರಾದರೂ ಮಹಾನ್ ವ್ಯಕ್ತಿಗಳು ಹುಟ್ಟಿರೋ ದಿನ ಆಗಿರಬಹುದು, ಆ ಥರದನ್ನ ಹುಡುಕ್ತೀವಿ.
ಹಾಂ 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 ಹಾಂ
ಅಂಥದ್ದು ಏನು ನಂಗೆ ಹೊಳಿಲಿಲ್ಲ ಅಂದಾಗ ಅವತ್ತೊಂದು ತಿಥಿ ವಾರ ನಕ್ಷತ್ರ ನೋಡ್ಬಿಟ್ಟು ನಕ್ಷತ್ರಕ್ಕೆ ಅನುಗುಣವಾಗಿ ಇಡ್ತೀವಿ.
ಹಾಂ ಹಾಂ
ಸೊ ಇವಳು ನಾವು ಈ ಜರ್ನಿ ಶುರು ಮಾಡಿದಾಗ ಭಗೀರಥನಷ್ಟೇ ಕಷ್ಟದಲ್ಲಿ ಇದ್ವಿ.
ಹಾಂ. ಹ್ಞೂ ಹ್ಞೂ
ಕಷ್ಟಪಟ್ಟು ಇವಳನ್ನು ಹುಡುಕಿ ತಂದು ಅಷ್ಟು ಇವಳಿಗೆ ಅವತ್ತಿನ ದಿವಸ ಅಷ್ಟು ದುಡ್ಡು ಕಾಸು ಹೊಂದಿಸ್ಕೊಳ್ಳೋದಕ್ಕೆಲ್ಲ ನಮ್ಗೆ ಇದಾಯ್ತಲ್ವ, ಅದಕ್ಕೆ ಭಾಗೀರಥಿ ಅಂತ ಹೆಸರಿಟ್ವಿ.
ಹ್ಞೂ. ಭಾಗೀರಥಿ.
ಇವಳು ಸುಮಾರು ಒಂದು ಈಗಾಗಲೇ 6-8 ಮಕ್ಕಳನ್ನು ನಮಗೆ ಕೊಟ್ಟಿದ್ದಾಳೆ.
ಹಾಂ
ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಅದಕ್ಕೆ ಒಂಚೂರು ತಿಳುವಳಿಕೆ ಹೇಳ್ಕೊಡ್ಲಿ ಮಗಳಿಗೆ ಅಂತ ಹಾಕಿದ್ದೀವಿ.
ಹಾಂ
ಇವಳು ಇನ್ನೊಬ್ಳು ಮಗಳು ಕೂಡ ಪ್ರೆಗ್ನೆಂಟ್ ಇದ್ದಾಳೆ.
ಹಾಂ
ಆದರೆ ಇವರಿಬ್ಬರು ತುಂಬ ಸ್ನೇಹಿತರು, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ.
ಹಾಂ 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 ಹಾಂ.
ಇವಳು ಜವಾರಿ, ಇವಳ ಹೆಸರು ಅನ್ನಪೂರ್ಣ ಅಂತ.
ಹ್ಞೂ.
ಅನ್ನಪೂರ್ಣ ಅಂತ.
ಇದು ಭಗೀರಥ ಅಂದ್ರೆ ಮೇಡಮ್ ಅರ್ಥ ಅದು?
ಭಗೀರಥ ಅಂತಂದರೆ ಭೂಲೋಕಕ್ಕೆ ಗಂಗೆಯನ್ನು ತಂದವನಲ್ವಾ ಭಗೀರಥ ಅನ್ನೋನು. ಸಗರನ ಮಕ್ಕಳಿಗೆಲ್ಲ ಗಂಗಾ ಮಾತೆಯನ್ನು ಹರಿಸೋದಕ್ಕೋಸ್ಕರ ತಪಸ್ಸು ಮಾಡಿ ತಂದವನು ಅವನ. ಆದ್ದರಿಂದ ಗಂಗಾ ಮಾತೆಗೆ ಭಾಗೀರಥಿ ಅಂತ ಹೆಸರು ಬಂತು. ಹಾಗಾಗಿ ಇವಳು ಕೂಡ ಈ ಗೋಶಾಲೆಗೆ, ನಮ್ಮ ಮನೆಗೆ ತುಂಬ ನೆಮ್ಮದಿಯನ್ನು ಕೊಟ್ಟಿರೋಳು. ಇರು ಪುಟಾಣಿ, ನೋಡಿ ಎಷ್ಟು ಪ್ರೀತಿ ಮಾಡ್ತಾಳ.
ಇವು ಹಚ್ಕೊಂಡ್ರೆ ಇವು ಮನುಷ್ಯನ್ಕಿಂತ
ಹೌದು ಹೌದು ಹೌದು, ತುಂಬ ಪ್ರೀತಿ ಮಾಡ್ತಾಳೆ.
ಹಚ್ಕೋತವೆ. ಹಾಂ.
ಮತ್ತು ಏನು ನಮಗೆ ಬೇಜಾರಾಗಲ್ಲ,
ಹಾಂ.
ಟೈಮ್ ಹೋಗಲ್ಲ ಅಂತಂದರೆ ಗೊತ್ತಾಗೋದಿಲ್ಲ ಆರಾಮ್ಸೆ.
ಹಾಂ.
ಮತ್ತು ನೀವು ಆಶ್ಚರ್ಯ ಪಡ್ತೀರಿ, ನೀವು ಇನ್ನೊಂದು 2 ತಾಸು ಮುಂಚೆ ಬಂದಿದ್ದರೆ ಇವಳದು ಪೂಜೆ ನಡೀತಾ ಇತ್ತು.
ಹಾಂ. ಹ್ಞೂ.
ನಾನಲ್ಲಿ ಮಂತ್ರ ಹೇಳಿದ್ರೆ ಯಾವ ಪಾರ್ಟ್ಗೆ ನಾವು ನೀರಲ್ಲಿ ಒರೆಸಿ ಅರಶಿನ ಕುಂಕುಮ ಇಟ್ಟು ಹೂ ಬಿಡ್ತೀವಿ ಅದೆಲ್ಲ ಗೊತ್ತವಳಿಗೆ.
ಹಾಂ.
ನೀಟಾಗಿ ಆ ಕಡೆ ಭಾಗನ ತಿರುಗಿಸ್ತಾಳೆ.
ಅದೇ ಮ್ಯಾಮ್.